ಲೈನಲ್ಲಿ ಎರಡೇ ಲೈನಲ್ಲಿ ನೀಟಾಗಿ ಹೋಗ್ಬೇಕು, ನೀಟಾಗಿ ಬರ್ಬೇಕು.
ಓದಿನಿಂದ ಮನಸ್ಸು ಪ್ರಫುಲ್ಲವಾಗುತ್ತದೆ. ಓದಿನಿಂದ ಸಂಭಾಷಣೆಯ ಮಟ್ಟವನ್ನು ಸುಧಾರಿಸುತ್ತದೆ. ಓದಿನಿಂದ ಕುತೂಹಲವನ್ನು ತಣಿಸುತ್ತದೆ. ಓದು ಸುಲಭ ರೀತಿಯಲ್ಲಿ ಮನೋರಂಜನೆ ನೀಡುತ್ತದೆ. ಓದಿನಿಂದ ಪ್ರಪಂಚ ಜ್ಞಾನ ವೃದ್ಧಿಯಾಗುತ್ತದೆ. ಓದಿನಿಂದ ದೈನಂದಿನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುತ್ತದೆ.
ಐದು ಗಂಟೆ
ಜ್ಞಾನ ಹೆಚ್ಚಾಗುತ್ತದೆ. ಓದಿನಿಂದ ಸಂಸ್ಕಾರ ಹೆಚ್ಚು. ಓದಿನಿಂದ ಪ್ರಾಪಂಚಿಕ ಜ್ಞಾನ ಹೆಚ್ಚಾಗುತ್ತದೆ. ಓದಿನಿಂದ ಸಂಸ್ಕಾರ ಹೆಚ್ಚುತ್ತದೆ. ಓದಿನಿಂದ ಕಷ್ಟ, ಸುಖ, ನೋವು, ನಲಿವುಗಳ ಪರಿಚಯವಾಗುತ್ತದೆ. ಓದು ಸಂಸ್ಕಾರದ ಜೊತೆಗೆ ವಿದ್ಯೆಯನ್ನು ಕಲಿಸುತ್ತದೆ. ಓದಿನಿಂದ ಪ್ರಾಪಂಚಿಕ ಜ್ಞಾನ ಹೆಚ್ಚಾಗುತ್ತದೆ. ಓದಿನಿಂದ ಸಂಸ್ಕಾರ ಹೆಚ್ಚಿಸುತ್ತದೆ. ಓದಿನಿಂದ ಮಾನಸಿಕ ಸ- ವಾದ ನೋವು ನಲಿವುಗಳನ್ನು ಪರಿಹಾರ ಮಾಡಿಕೊಳ್ಳ ಜೊತೆಗೆ ವಿದ್ಯೆಯನ್ನು ಕಲಿಸುತ್ತದೆ. ಓದಿನಿಂದ ಮಾನಸಿಕ ಸ- ವಾದ ನೋವು ನಲಿವುಗಳನ್ನು ಪರಿಹಾರ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸ- ವಾದ ನೋವು ನಲಿವುಗಳನ್ನು ಪರಿಹಾರ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಓದಿನಿಂದ ಪ್ರಾಪಂಚಿಕ ಜ್ಞಾನ ಹೆಚ್ಚಾಗುತ್ತದೆ. ಓದಿನಿಂದ ಸಂಸ್ಕಾರ ಹೆಚ್ಚುತ್ತದೆ.
ಏ, ಇದು ಯಾವ ಕಟ್ಟಿಂಗ್ ಅಲ್ಲ? ನಾಳೆ ದೇವರಣೆ ಈ ಕಟ್ಟಿಂಗ್ ಬಂದೆ ಅಂದ್ರೆ ಮನೆಗೆ ಕಳ್ತೀನಿ, ದೇವ್ರ ಕಳ್ಸಿ ಕಳ್ತೀನಿ. ಆರು ತಿಂಗಳಿಗೆ ಒಂದ್ಸರಿ ಬರ್ತೀಯಾ? ತೀರ ಬರಳಿದ್ರು ಪರವಾಗಿಲ್ಲ, ಪೂರ ಕಟ್ ಮಾಡ್ಕೊಂಡ್ ಬರಕ್ ನನಗೆ ಅವೆಲ್ಲ ಹೇಳಂಗೆ ಇಲ್ಲ. ಹಾ, ನಾರ್ಮಲ್ ಅದು ಅಲ್ಲ, ಏನ್ ಬಣ್ಣ.
ಮನುಷ್ಯರಲ್ಲಿ ಪರಿಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ. ಸ್ವಾಮಿ ವಿವೇಕಾನಂದರು. ಸಂಭಾಷಣೆಯನ್ನು ಮಟ್ಟವನ್ನು ಸುಧಾರಿಸುತ್ತದೆ.
ಹಾಂ.
ಶಿಕ್ಷಣ ಎಂಬುದು ಹುಲಿ ಹುಲಿಯ ಹಾಗಿ ಹಾಲಿದ್ದಂತೆ, ಅದನ್ನು ಕುಡಿದವರು ಘರ್ಜಿಸಲೇಬೇಕು.
ಹಾಲಿದ್ದಂತೆ. ಹ್ಞೂ.
Doctor B R Ambedkar.
ಹೇಳು.
ಪುಸ್ತಕವಿಲ್ಲದ ಮನೆ ಆತ್ಮವಿಲ್ಲದ ದೇಹದಂತೆ. Doctor B R Ambedkar.
ಹಾಂ, ಹೇಳು.
ದೊಡ್ಡ ದೊಡ್ಡಪ್ಪ ವಿದ್ಯೆ
ದುಡ್ಡೇ ದೊಡ್ಡಪ್ಪ.
ದೊಡ್ಡ ದೊಡ್ಡಪ್ಪ ವಿದ್ಯೆ ಅವರಪ್ಪ.
ಹ್ಞೂ.
ಇಲ್ಲದ ಐಶ್ವರ್ಯ ಕಡಿವಾಣವಿಲ್ಲದ ಕುದುರೆಯಂತೆ.
Very good.
Socrates.
ಹಾಂ.
ಓದಿನಿಂದ ಮನಸ್ಸು ಪ್ರತಿಕೂಲವಾಗುತ್ತದೆ.
ಪ್ರಫುಲ್ಲವಾಗುತ್ತದೆ.
ಪ್ರಫುಲ್ಲವಾಗುತ್ತದೆ.
ಶಿಕ್ಷಣದ ಬೇರುಗಳು ಸ ಕಹಿಯಾಗಿರಬಹುದು, ಆದರೆ ಅದರ ಫಲ ಸಿಹಿಯಾಗೇ ಇರುತ್ತದೆ. ಅರಿಸ್ಟಾಟಲ್.
ವೆರಿ.
ತಲೆ ತಗ್ಗಿಸಿ ನನ್ನನ್ನು ಓದು, ನಿನ್ನನ್ನು ತಲೆ ಎತ್ತಿ ತಿರುಗಾಡುವಂತೆ ಮಾಡುತ್ತೇನೆ. ನನಗೆ ಗೌರವ ಕೊಟ್ಟು ಓದು, ಯಾರು ಕೈಬಿಟ್ಟರೂ ನಾನು ಕೈಬಿಡುವುದಿಲ್ಲ. ಪುಸ್ತಕ.
ವೆರಿ. ಹಾಂ.
ಪ್ರಾಪಂಚಿಕ ಜ್ಞಾನ ವೃದ್ಧಿಯಾಗುತ್ತದೆ.
ವೆರಿ.